ಏಷ್ಯನ್ ಟ್ರೀ ಪೀಪಲ್ಸ್ ಫೌಂಡೇಶನ್ ಸದಾ ನೆರಳಾಗಿ ನಿಮ್ಮೊಂದಿಗೆ.
ನಮಸ್ಕಾರ ವೀಕ್ಷಕರೇ, Asian People Tree Foundation A T P F Media ವತಿಯಿಂದ ಇವತ್ತೊಂದು ವಿಶೇಷ ಸಂದರ್ಶನವನ್ನು ಆಯೋಜಿಸಲಾಗಿದೆ. ಬನ್ನಿ, ಆ ವ್ಯಕ್ತಿ ಯಾರು ಅಂತ ನಿಮಗೆ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ. ಸರವಣ ಸರ್, ನಮಸ್ತೆ.
ನಮಸ್ತೆ ಸರ್.
Thank you ನಮ್ಮ ಕಾರ್ಯಕ್ರಮಕ್ಕೆ ಬರಕ್ಕೆ ಒಪ್ಕೊಂಡಿದ್ದಕ್ಕೆ.
Thank you.
So ಬನ್ನಿ, ಇವತ್ತು ಈ ಜಾಗ ಬಂದಿದ್ದೀವಿ, ಏನು ವಿಶೇಷತೆ ಅಂತ ನೀವೇ ಹೇಳ್ಬೇಕು ಸರ್.
ಬನ್ನಿ, ಅದಕ್ಕೆ ಮುಂಚೆ ಒಂದು ಪೂಜೆ ಮಾಡ್ಬಿಡೋಣ.
ಓಕೆ, ಬನ್ನಿ ಸರ್.
ಶುರು ಮಾಡಿ.
ಸರ್, ಪೂಜೆ ಮುಗೀತು. ನಿಮ್ಮ ಸ್ನೇಹಿತರು ಪರಿಚಯ ಆಗಲಿ ಸರ್.
ಸರ್, ಇವರು ನಮ್ಮ ಬ್ರದರ್ ಕುಮಾರ್ ಅಂತ.
ಓಕೆ, ಹಾಂ, ನಮಸ್ತೆ ಸರ್.
ಓಕೆ, ನಮಸ್ತೆ. ಇವರು ಈ ದೇವಸ್ಥಾನ ಕಟ್ಟಿದ್ದು ಎರಡ್ ಸಾವಿರದ ಹದಿಮೂರಲ್ಲಿ ಶುರು ಮಾಡೋದು.
ಹ್ಞೂ,
ಹದಿನಾಲ್ಕು ಜುಲೈ ತಿಂಗಳಲ್ಲಿ ಇದು ತುಂಬಾ ಗ್ರ್ಯಾಂಡ್ ಆಯ್ತು.
ಓಕೆ
ಸಂತೆ ತರ ಇತ್ತು. ಅಷ್ಟು ಅಷ್ಟು ಎರಡ್ ಸಾವಿರದ ಮೂರ್ ಸಾವಿರ ಜನರು ಸೇರಿದ್ರು ಅಭಿಮಾನಿಗಳು ಎಲ್ಲಿಂದ.
ಓಕೆ ಹಾಂ
ಯಾಕಂದ್ರೆ ಇದು ಆ ಕಾಲದಲ್ಲಿ ದೇವಸ್ಥಾನ ಅಂದ್ರೆ ಅಭಿಮಾನಿಗಳು ಏನು ನಮ್ಮ ನಮ್ಮ ಬಾಸು ದೇವಸ್ಥಾನ ದೇವಸ್ಥಾನ ಅಂತ ಎಲ್ಲ ಫುಲ್ಲು ಎಲ್ಲ ಜನರು ಸರ್.
ಹಾಂ
ಎಂತ ಜನರು ಅಂದ್ರೆ ಎಲ್ರಿಗೂ ಒಳ್ಳೆ ಅನ್ನದಾನ ಮಾಡಿಸಿದ್ರು.
ಹಾಂ
ಅನೀಶ್ ಸರ್ ಬಂದು ಇನಾಗ್ರೇಷನ್ ಮಾಡಿದ್ರು.
ಹಾಂ
ಅವರೇ ಅಲ್ಲಿ ಒಂದು ಮರ ಹಾಕಿದ್ದಾರೆ ನೋಡಿ, ಒಂದು ನೇರಳಿನ ಮರ, ಅದು ಇಷ್ಟು ದೊಡ್ಡದಾಗಿದೆ.
ಹಾಂ
ಹಾಂ, ನಿಜ ಅದು ಒಂದು ಅದು ಅದ್ರ ಬಗ್ಗೆ ನೀವೇ ಹೇಳಿ ಕುಮಾರ್.
ನಾವಿನ್ನೊಂದು ದೇವಸ್ಥಾನ ನಿರ್ಮಾಣ ಮಾಡ್ಲೇಬೇಕು ಅಂತ ಅಂದ್ಬಿಟ್ಟು ಇಲ್ಲೆಲ್ಲ ಸ್ಥಳೀಯ ಮುಖಂಡರುಗಳು, ರಾಜಕೀಯ ಮುಖಂಡರುಗಳೆಲ್ಲ ಸಹಕಾರದಿಂದ ಒಂದು ಎರಡ್ ಸಾವಿರದ ಹದಿಮೂರರಲ್ಲಿ ಚಿಕ್ಕನಾಗಯ್ಯ ಅಂತ ಅಂದ್ಬಿಟ್ಟು ಅಧ್ಯಕ್ಷರಾಗಿದ್ರು.
ಹ್ಞೂ ಹ್ಞೂ ಹ್ಞೂ
ಅವ್ರ ನೇತೃತ್ವದಲ್ಲಿ ನಾವು ಗುದ್ಲಿ ಪೂಜೆ ನೆರವೇರಿಸ್ತೀವಿ. vishnuvardhan ಅಭಿಮಾನಿಗಳಿರ್ಬೋದು, ರಾಜ್ಕುಮಾರ್ ಅಭಿಮಾನಿಗಳಿರ್ಬೋದು, ದರ್ಶನ್ ಅಭಿಮಾನಿಗಳಿರ್ಬೋದು, ಏನ್ ಸ್ಥಳೀಯ ರಾಜಕೀಯ ಮುಖಂಡರಿರ್ಬೋದು, ದಳದವರು, ಬಿಜೆಪಿಯವರು, ಕಾಂಗ್ರೆಸ್ನವರು ಎಲ್ಲಾರು ಕೈ ಜೋಡಿಸಿದ್ರು.
ಹ್ಞೂ ಹ್ಞೂ
ಸಂತೋಷವಾಗಿ ಪ್ರೀತಿಯಿಂದ ಅವ್ರ ಕೈಲಾದ ಕಾಣಿಕೆಗಳು ಎಲ್ಲ ಕೊಟ್ಟಿದ್ದಾರೆ. ಎರಡ್ ಸಾವಿರದ ಹದಿನಾಲ್ಕಕ್ಕೆ ಮುಗೀತದೆ ಕೆಲಸ.
ಹ್ಞೂ
ಜನಪ್ರಿಯ ಶಾಸಕರಾದಂಥ ಡಾಕ್ಟರ್ ಕೆ ಶ್ರೀನಿವಾಸ ಮೂರ್ತಿ ಅವರ ನೇತೃತ್ವದಲ್ಲಿ, ಅನಿರುದ್ಧ ಸರ್ ಸಾರಥ್ಯದಲ್ಲಿ ಇದೇ ಜಾಗದಲ್ಲಿ ರಕ್ತದಾನ ಶಿಬಿರ, ಆರೋಗ್ಯ ತಪಾಸಣೆ, ಆ, ಮತ್ತೆ ಡೊ- ಡೊಳ್ಳು ಕುಣಿತ ಇವೆಲ್ಲ ಕಾರ್ಯಕ್ರಮದೊಂದಿಗೆ ಅದ್ದೂರಿಯಾಗಿ ಆರನೇ ತಾರೀಕು ಏಳನೇ ತಿಂಗಳು ಎರಡ್ ಸಾವಿರದ ಹದಿನಾಲ್ಕನೇ ಇಸ್ವಿನಲ್ಲಿ ಆ, ಅದ್ದೂರಿಯಾಗಿ ನಮ್ಮ ಯಜಮಾನ್ರದ್ದು ಮಂದಿರ ಉದ್ಘಾಟನೆ ಆಯಿತು.
ಓಕೆ ಹ್ಞೂ ಹ್ಞೂ ಹ್ಮ್ ಹೂ ಜೊತೆ ನಾರು ಸ್ವರ್ಗಕ್ಕೆ ಸೇರ್ತೋ ಅನ್ನೋಂಗೆ ನಿಮ್ನ ಭೇಟಿ ಮಾಡಿ ಈ ಪುಣ್ಯ ಸ್ಥಳಕ್ಕೆ ಬಂದು ನಮಗೂ ಖುಷಿ ಆಯ್ತು. ನಿಮ್ ಬಗ್ಗೆ ಮಾಹಿತಿ ಕೊಡಿ ಸರ್.
ಸರ್, ನನ್ನ ಹೆಸರು ಸರವಣ ಪಿ ಅಂತ.
ಹ್ಮ್.
ನಾನು ಡಾಕ್ಟರ್ ವಿಷ್ಣುವರ್ಧನ್ ಸೇನಾ ಸಮಿತಿಯ ರಾಜ್ಯಾಧ್ಯಕ್ಷ.
ಓಕೆ.
ಆ, ಹತ್ತು ಹನ್ನೊಂದು ವರ್ಷ ಹನ್ನೊಂದು ವರ್ಷದಿಂದ ನಾವು ಈ ಸಂಘ ಮಾಡಿ ರಾಜ್ಯ ಮಟ್ಟದಲ್ಲಿ ಮಾಡಬೇಕಂತ ಒಂದು ಆಸೆ ಇತ್ತು.
ಹ್ಮ್. ಹ್ಮ್.
ಅದು ಅಮ್ಮವರ ಆಶೀರ್ವಾದದಿಂದ, ಡಾಕ್ಟರ್ ವಿಷ್ಣು ಭಾರತಿ ವಿಷ್ಣುವರ್ಧನ್ ಅವರ ಆಶೀರ್ವಾದದಿಂದ ಮತ್ತು ಅನಿ ಅನಿರುದ್ಧ ಅವರ ಸಹಕಾರದಿಂದ ಈ ಒಂದು ಸಂಘ ಮಾಡಿದ್ವಿ. ಅನಾಥಾಶ್ರಮಕ್ಕೆ ಹೋಗ್- ಹೋಗೋದು, ಅಲ್ಲಿ ಬರ್ತಡೇ ಸೆಲೆಬ್ರೇಟ್ ಮಾಡೋದು, ಆ, ವೃದ್ಧಾಶ್ರಮಕ್ಕೆ ಹೋಗೋದು, ಅಲ್ಲಿ ಬರ್ತಡೇ ಸೆಲೆಬ್ರೇಟ್ ಮಾಡೋದು, ಅವ್ರಿಗೇನಂದರೆ ಹಣ್ಣು, ಬ್ರೆಡ್ಡು ಇದನ್ನೆಲ್ಲ ಕೊಡೋದು, ಮತ್ತು ಕೆಲವು ಟೈಮಲ್ಲಿ ಅವ್ರಿಗೆ ನಾನ್ ವೆಜ್ ಹಾಕ್ತಾರೆ ಅಂದ್ಬಿಟ್ಟು ನಾನ್ ವೆಜ್ ಕೊಡಿಸೋದು, ಈ ಥರದ್ದೆಲ್ಲ ಮಾಡ್ಕೊಂಡು ಬರ್ತಾ ಇರ್ತೀವಿ.
ಹ್ಮ್. ಹ್ಮ್. ಓಕೆ. ಹ್ಮ್. ಹ್ಮ್ ಸರ್, ನಿಮ್ಮ ಬಾಲ್ಯದ ದಿನಗಳು?
ಸರ್, ನಾನು ಆ್ಯಕ್ಚುಲಿ ಹುಟ್ಟಿ ಬೆಳೆದಿದ್ದೆಲ್ಲ ಬೆಂಗಳೂರು ರಾಜಾಜಿನಗರಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೆರಡಲ್ಲಿ.
ಓಕೆ. ಹ್ಮ್.
ನಾನು ನಮ್ಮ ಅಣ್ಣವ್ರ ಅಭಿಮಾನಿ ಆಗಿದ್ದು ಯಾವಾಗ ಅಂದರೆ ಒಂದು ಸ್ಕೂಲ್ ಡೇಸಲ್ಲಿ ಒಂದು ಸಿಕ್ಸ್ತ್ ಸೆವೆಂತ್ ಓದ್ತಾ ಇರ್ಬೇಕಾದ್ರೆ ಈ ಒಂದೇ ಗುರಿ ಮೂವಿ ಆ ಟೈಮೆಲ್ಲ ಗೊತ್ತಲ್ಲ ಸರ್, ನಾವು ಯಾ ಏನಕ್ಕೆ ಅಟ್ರಾಕ್ಟ್ ಆಗ್ತೀವಿ ಅಂದರೆ ಒಂದು ಆ್ಯಕ್ಷನ್ಗೆ.
ಹ್ಮ್. ಹ್ಮ್. ಹೌದು ಹಾ. ಹ್ಮ್. ಹೌದು ಹಾ.
ಅವ್ರ ಆ್ಯಕ್ಷನು, ಆ ಬುಲೆಟ್ ಓಡಿಸೋದು ಸ್ಟೈಲು, ಆಮೇಲೆ ಆ ಗ್ಲಾಸ್ನೆಲ್ಲ ಹೊಡೆದ್ಬಿಟ್ಟು ಆಚೆ ಬರೋದು ರಿಯಲ್ ಆಗಿ, ಮತ್ತು ಗಂಡುಗಲಿ ರಾಮ, ಇದೆಲ್ಲ ಆ್ಯಕ್ಷನ್ ಮೂವಿ ನೋಡ್ಬಿಟ್ಟು ನನ್ಗೆ ಅವ್ರ ಮೇಲೆ ಏನೋ ಒಂದು ಏನಪ್ಪ ಹಿಂಗೆ ಹಿಂಗೆ ಆ್ಯಕ್ಷನ್ ಮಾಡ್ತಾರೆ ಅಂದ್ಬಿಟ್ಟು ಅವ್ರು ಎಷ್ಟು ಸ್ಮಾರ್ಟ್ ಆಗಿದ್ರು ಅವರು.
ಹ್ಮ್. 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 ಹ್ಮ್.
ಅದಕ್ಕೆ ಅವ್ರ ಮೇಲೆ ನನಗೆ ಬಹಳ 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 ಇಷ್ಟ ಆಗಿ ಇಷ್ಟ ಆಗಿ ನಾನು ಅವ್ರ ಅಭಿಮಾನಿ ಆಗಿಬಿಟ್ಟೆ.
ಹ್ಮ್.
ಅವ್ರ ಫೇಸ್ ಇಟ್ಬಿಟ್ರೆ, ಕ್ಯಾಮ್ರಾ ಫೇಸ್ ಮುಂದೆ ಇಟ್ಬಿಟ್ರೆ ಅವ್ರ ಥರ ಎಕ್ಸ್ಪ್ರೆಷನ್ ಯಾರೂ ಕೊಡಲ್ಲ. ಆಮೇಲೆ ಅವರು ಮಹಿಳೆಯರಿಗೆ ರೆಸ್ಪೆಕ್ಟ್ ಕೊಡೋದು, ಅವರು ನಮ್ಮ ಭಾರತೀಯ ಅಮ್ಮನ ಅವತ್ತು ಏಕವಚನದಲ್ಲಿ ಯಾವತ್ತೂ ಕರೆದಿಲ್ಲ ಅವರು.
ಹ್ಮ್. ಹ್ಮ್. ಓಕೆ.
ರೀಲಿಂದ ಆಚೆ ರಿಯಲ್ ಲೈಫಲ್ಲೂ ಅವ್ರು ಹೀರೋ ಥರನೇ ಇದ್ದರು.
ಹ್ಮ್. ಓಕೆ.
ಅದಕ್ಕೆ ಅವ್ರ ಕಂಡ್ರೆ ನಂಗೆ ಬಹಳ ಇಷ್ಟ ಸರ್.
ಹ್ಮ್ ಡಾಕ್ಟರ್ ವಿಷ್ಣುವರ್ಧನ್ ಸೇನಾ ಸಮಿತಿ, ಇದ್ರ ಬಗ್ಗೆ ಮಾಹಿತಿ ಕೊಡಿ ಸರ್.
ನಮ್ಮದು ರಾಜಾಜಿನಗರಲ್ಲಿ ನಮ್ಮ ಸಂಘ ಬಂದ್ಬಿಟ್ಟು ಆಪ್ತಮಿತ್ರ ಡಾಕ್ಟರ್ ವಿಷ್ಣು ಫ್ಯಾನ್ಸ್ ಅಂತ ಇತ್ತು.
ಹ್ಮ್. ಓಕೆ.
ಅದರಡಿಯಿಂದ ನಾವು ಗಣೇಶ ಕೂರಿಸ್ತಾ ಇದ್ವಿ.
ಹ್ಮ್.
ಗಣೇಶ ಕೂರಿಸ್ಬಿಟ್ಟು ತುಂಬ ಗ್ರ್ಯಾಂಡಾಗಿ ಮಾಡ್ತಾ ಇದ್ವಿ.
ಹ್ಮ್.
ಅನಿಸರ ಬಂದಿದೆ ಇನಾಗ್ರೇಷನ್ ಒಂದ್ಸಲ.
ಓಕೆ.
ಇದಾದ್ಮೇಲೆ ಏನಾಯ್ತು, ಈ ಆಪ್ತರಕ್ಷಕ ಫಿಲಮ್ ರಿಲೀಸ್ ಆದಾಗ ಆ ಫಿಲಮ್ ಹಂಡ್ರೆಡ್ ಡೇಸ್ ಓಡ್ತು ಇಲ್ಲಿ ನಮ್ಮ ಪ್ರಸನ್ನ ಥಿಯೇಟ್ರಲ್ಲಿ.
ಹ್ಮ್. ಹ್ಮ್. ಹ್ಮ್.
ಹಂಡ್ರೆಡ್ ಡೇಸ್ ನಾವು ಅಲ್ಲೇ ಬಿದ್ದಿರ್ತಾ ಇದ್ವಿ.
ಹ್ಮ್.
ಆ ಥಿಯೇಟ್ರಿಂದ ಆಚೆ ಕುತ್ಕೊಂತಾ ಇದ್ವಿ. ಒಂದ್ ಎರಡು ಲೀಟ್ರ್ ಸ್ಪ್ರೈಟು, ಎರಡು ಲೀಟ್ರ್ ಫಾಂಡ ತರಿಸ್ಬಿಟ್ಟು ಕುತ್ಕೊಂಡು ಬರೇ ಕತೆ ಮಾತಾಡ್ಕೊಂಡು, ಅನ್ನೋರು ಹಂಗೆ, ಅನ್ನೋರ್ ಪಿಕ್ಚರ್ ಹಂಗೆ, ಅನ್ನೋರ್ ಫ್ಯಾನ್ಸ್ ಹಿಂಗೆ ಅಂತ ಇದೇ ಕತೆಗಳು ಮಾತಾಡ್ಕೊಂಡು ಇರ್ತಾ ಇದ್ವಿ.
ಹ್ಮ್. ಹ್ಮ್.
ಒಂದು ದಿನ ನನ್ಗೆ ಏನು ಅನಿಸ್ತಂದ್ರೆ, ಈಗ ಎಲ್ಲ ಅವ್ರ ಸಂಘ ಮಾಡ್ಕೊಂಡಿದ್ದಾರೆ, ನಾವ್ ಯಾಕೆ ಒಂದು ರಾಜ್ಯ ಮಟ್ಟದ ಒಂದು ಸಂಘ ಮಾಡಬಾರ್ದು, ಎಲ್ಲ ಸಂಘನ ಸೇರಿಸಿ ಅಂತ ಒಂದು ಆಲೋಚನೆ ಬಂತು.
ಹ್ಮ್. ಹ್ಮ್. ಹ್ಮ್.
ಏನ್ ಮಾಡೋದು ಏನ್ ಮಾಡೋದು ಅಂದ್ಬಿಟ್ಟು ಹಿಂಗೆ ನಮ್ಮ ಫ್ರೆಂಡ್ಸ್ಗಳ ಜೊತೆಲ್ಲ ಡಿಸ್ಕಸ್ ಮಾಡಿದೆ. ಈ ಈ ಟೈಮಲ್ಲಿ ಏನಾಯಿತು, ಒಂದ್ಸಲ ನಿಮ್ಗೆ ಗೊತ್ತಲ್ಲ, ನಮ್ಮ ನಮ್ಮ ಅಣ್ಣವರು ಸ್ನೇಹಲೋಕ ಅಂತ ಒಂದು ಟೀಮ್ ಮಾಡಿದ್ರು.
ಹ್ಮ್.
ಕ್ರಿಕೆಟು ಕ್ರಿಕೆಟಲ್ಲಿ ಆಡೋರು ಅವರು.
ಹೌದು. ಹ್ಮ್.
ಅದು ಒಂದು ಟೂರ್ನಮೆಂಟ್ ನಡೀತಾ ಇತ್ತು.
ಓಕೆ.
ಓಕೆ, ಆಮೇಲೆ ಭಾರತಮ್ಮ ಹೋಗ್ತಾ ಇರ್ಬೇಕಾದ್ರೆ ನಮ್ಮ ಅಭಿಮಾನಿಗಳೆಲ್ಲ ಏನು ಮಾಡಿಬಿಟ್ರು, ಅಡ್ಡ ನಿಲ್ಸ್ಬಿಟ್ಟು ಕಾರ್ನ, ಅಮ್ಮ ನೋಡಿ ನಮಗೆ ಯಾರೊಬ್ಬರು ಗೈಡ್ ಮಾಡೋರು ಇಲ್ಲ, ಒಂದು ಲೀಡ್ರ್ ಇಲ್ಲ.
ಹಾಂ. ಹ್ಞೂ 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 ಹಾಂ ಹಾಂ
ನಮ್ಮ ವಿ ಎಸ್ ಎಸ್ ಅವಾಗ ವಿಷ್ಣು ಸೇನಾ ಸಮಿತಿ ಇತ್ತು, ಸಮಿತಿ ಅಂತ, ಅದಕ್ಕೆ ಅಧ್ಯಕ್ಷರು ನಮ್ಮ ಪ್ರಸನ್ನ ಕುಮಾರ್ ಅವರು ಎಲ್ಲೋ ಬರ್ತಿಲ್ಲ, ಏನು ಮಾಡೋದು ಅಂತ ಹಿಂಗೆ ಹೇಳ್ತಾ ಇರ್ಬೇಕಾದ್ರೆ ಅಮ್ಮವ್ರು ಹೇಳಿದ್ರು, ನೋಡಿ ಅವರು ಬರೋದಿಲ್ಲ, ಅವ್ರದ್ದೇ ರಿಯಾ is has is own problem, ಅದಕ್ಕೆ ನಿಮ್ಮಲ್ಲಿ ಯಾರಾದರೂ ಒಬ್ಬರು ಬನ್ನಿ, ಯಾರಾದ್ರೂ ಆನೆಸ್ಟ್ ಆಗಿರೋರು ಬಂದ್ಬಿಟ್ಟು ನಡ್ಸ್ಕೊಂಡು ಹೋಗಿ ಅಂತ ಹೇಳಿದ್ರು.
ಹ್ಞೂ ಹ್ಞೂ ಓಕೆ. ಹ್ಞೂ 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 ಹ್ಞೂ
ಆವಾಗ ನನಗೆ ಆಲೋಚನೆ ಬಂದಿತ್ತಲ್ವ ಆಪ್ತ ರಸಿಕ ಟೈಮಲ್ಲಿ, ಮೇಡಮ್ ಹಿಂಗೆ ಹೇಳ್ತಿದಾರಲ್ವಾ, ಸರಿ ಆಯಿತು ಮೇಡಮ್ನ ಮಾತಾಡ್ಸೋಣ, ಪರ್ಸ್ನಲಿ ಮನೆಗೆ ಹೋಗಿ ಮಾತಾಡ್ಸೋಣ ಅಂದ್ಬಿಟ್ಟು ಆಮೇಲೆ ಮನೆಗೆ ಹೋಗ್ಬಿಟ್ಟು ಮೇಡಮ್ ಈ ಥರ ಮಾಡ್ತಾಯಿದ್ದೀವಿ ಅಂತೆಲ್ಲ ಹೇಳಿದ್ವಿ.
ಹ್ಞೂ ಹೌದು. ಹಾಂ ಹ್ಞೂ ಹ್ಞೂ ಓಕೆ.
ಹೌದಾ, ಭಾಳ ಖುಷಿ ಆಯ್ತಪ್ಪ, ಸರಿ ಆಯಿತು ಮಾಡೋಣ ಅಂದ್ಬಿಟ್ಟು ಆಮೇಲೆ ಈ ಡಾಕ್ಟರ್ ವಿಷ್ಣುವರ್ಧನ್ ಸೇನಾ ಸಮಿತಿ ಸ್ಟಾರ್ಟ್ ಆಗೋ ತನಕ ಅನಿರುದ್ಧ ಅವರು ಅವ್ರು ಇನ್ಪುಟ್ಸ್ ಕೊಡ್ತಾ ಇದ್ರು, ಹೆಂಗೆ ಮಾಡೋಣ, ಯಾವ ಥರ ಲೋಗೋ ಯಾವ ಥರ ಇರಬೇಕು, ಒಂದು ಕಡೆ ಸಿಂಹ ಇರಬೇಕು, ಒಂದು ಕಡೆ ಬಾಸ್ ಅನ್ನೋರು ಇರಬೇಕು, ಈ ಥರ ಈ ಥರ ಅಂತೆಲ್ಲ ಅವರು ಇನ್ಪುಟ್ಸ್ ಕೊಡ್ತಾಯಿದ್ರು.
ಹ್ಞೂ ಹ್ಞೂ ಓಕೆ. ಹಾಂ ಹ್ಞೂ ಹ್ಞೂ
ಕೊನೆಗೆ ಇದು ಟೂ ತೌಸಂಡ್ ತರ್ಟೀನಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಸೇನಾ ಸಮಿತಿ ಉಟ್ಕೊಂತು.
ಓಕೆ ಸರ್, ನೀವು ಫಸ್ಟ್ ಟೈಮ್ ಯಾವಾಗ ವಿಷ್ಣು ಸರ್ನ ಮೀಟ್ ಮಾಡಿದ್ದು? ಆ ಮೂಮೆಂಟ್ ಹೆಂಗಿತ್ತು ನಿಮಗೆ?
ಸರ್ ಆ್ಯಕ್ಚುಲಿ ನಮ್ಮ ರಾಜಾಜಿನಗರಲ್ಲಿ ತುಂಬ ಅನೇಕ ವಿಷ್ಣು ನನ್ನ ಅಭಿಮಾನಿಗಳಿದ್ರು, ಅವರೆಲ್ಲ ಕರೆಯೋರು.
ಹ್ಞೂ
ನಾನು ಪಕ್ಕ ವಿಷ್ಣು ಅಭಿಮಾನಿ ಅಂತ ಅವ್ರಿಗೂ ಗೊತ್ತಿತ್ತಪ್ಪ, ಏಯ್ ಬಾರೋ ನಿಮ್ಮ ಲಯನ್ ಮನೆಗೆ ಹೋಗ್ತಾ ಇದ್ದೀವಿ, ಬಾರೋ ಬಾರೋ ಅಂತ ಕರೆಯೋರು.
ಹ್ಞೂ ಹ್ಞೂ ಹಾಂ
ನಾನೇನು ಅದ್ಯಾಕೆ ಹೋಗ್ತಾನೆ ಇರಲಿಲ್ಲ ನಾನು.
ಓಕೆ.
ಒಂದ್ಸಲ ಏನಾಯಿತು, ವಿಷ್ಣು ಸೇನೆ ಅಂತ ಒಂದು ಪಿಕ್ಚರ್ ರಿಲೀಸ್ ಆಗಿತ್ತು ಸರ್.
ಹೌದು. ಹ್ಞೂ
ಆ ವಿಷ್ಣು ಸೇನೆಗೆ ನಾವು ಪ್ರಮೋದ್ ಟಾಕೀಸಲ್ಲಿ ರಿಲೀಸ್ ಆಗಿತ್ತು.
ಹ್ಞೂ
ಅದಕ್ಕೆ ಹಾಕಿರೋಷ್ಟು ಬ್ಯಾನರ್ ಯಾವ ಫಿಲ್ಮ್ ನಾನು ನೋಡಿಲ್ಲ.
ಓಕೆ.
ಆ ಪ್ರಮೋದ್ ಥಿಯೇಟ್ರೆಲ್ಲ ಬ್ಯಾನರ್ ತುಂಬಿಸಿ ಪ್ರಸನ್ನ ಥಿಯೇಟ್ರಿಗೂ ಹಾಕಿದ್ರು ಬ್ಯಾನರ್ಗಳು, ಅಷ್ಟು ಬ್ಯಾನರ್ಗಳು.
ಹಾಂ ಹಾಂ ಹಾಂ
ಆಮೇಲೆ ತುಂಬ ಹಾರಗಳು ನಮ್ಮ ಸ್ನೇಹಿತರು ದೊರೆ ಮತ್ತು ರೇವಾ, ಆನಂದ ಇವರೆಲ್ಲ ಹಾರ ಹಾಕ್ತಾಯಿದ್ರು ಕಟೌಟ್ಗೆ.
ಹ್ಞೂ ಹ್ಞೂ ಹ್ಞೂ
ನಂದು ಅವಾಗ ಹೆಂಗೆ ಹೆಂಗಿತ್ತಂದ್ರೆ ನನ್ನ ಅಭಿಮಾನ ಬರೋದು, ಹಾರ ಹಾಕ್ತಾರೆ, ಗೇಟ್ ಹತ್ರ ನಿಂತ್ಕೊಂಡು ಹಿಂಗೆ ನೋಡೋದು, ಖುಷಿ ಪಡೋದು, ಹೋಗೋದು, ಇಷ್ಟೇ ಇತ್ತು ನಮ್ಮ ಅಭಿಮಾನ.
ಹಾಂ ಹಾಂ
ಅವತ್ತು ಏನು ಅನಿಸ್ತಂದ್ರೆ, ಇವರೆಲ್ಲ ಇಷ್ಟು ಕಷ್ಟಪಟ್ಟು ಬ್ಯಾನರ್ಗಳೆಲ್ಲ ಮಾಡಿ ಹಾರ ಹಾಕ್ತಿದಾರಲ್ವ, ಒಂದು ಫೋಟೋಗ್ರಾಫರ್ ಇಲ್ಲ, ಏನೂ ಇಲ್ಲ, ಏನು ಮಾಡೋದು ಅಂದ್ಕೊಂಡು ಅವಾಗ ನನ್ನ ಮಗ ಹುಟ್ಟಿದ.
ಹಾಂ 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 ಹ್ಞೂ
ಸೊ ಆ ಮಗು ಇವಾಗ ಏನೇನು ಮಾಡ್ತಿರ್ತಲ್ಲ ಚೇಷ್ಟೆ, ಅದೆಲ್ಲ ಅದೆಲ್ಲ ಕ್ಯಾಪ್ಚರ್ ಮಾಡೋಕ್ಕೆ ಒಂದು ಹ್ಯಾಂಡಿಕ್ಯಾಮ್ ತೊಗೊಂಡಿದ್ದೆ, ಸೋನಿದು ಹ್ಯಾಂಡಿಕ್ಯಾಮ್ ತೊಗೊಂಡಿದ್ದೆ.
ಓಕೆ. ಹಾಂ ಹಾಂ
ಅದು ತೊಗೊಂಡು ಬಂದೆ ಥಿಯೇಟ್ರಿಗೆ.
ಹ್ಞೂ
ಬಂದ್ಬಿಟ್ಟು ಎಲ್ಲ ಶೂಟ್ ಮಾಡ್ತಾ ಇದ್ದೆ ನಾನು.
ಹಾಂ
ಅಭಿಮಾನಿಗಳು ಯಾವ ಚಾನಲ್ ಸರ್, ಯಾವ ಚಾನಲ್ ಅಂತ ಬಂದು ಎಲ್ಲ, ನಾನು ನಿಂತರ ಅಭಿಮಾನಿಯಪ್ಪ ಅಂದ್ಬಿಟ್ಟು ಅದೆಲ್ಲ ಶೂಟ್ ಮಾಡಿ ಎಲ್ಲ ಆಯಿತು, ಎಲ್ಲ ಹೋದ್ವಿ.
<laughs> ಹಾಂ ಹ್ಞೂ
ಈಗ ಅದೊಂದು ಆ ಸಿ ಡಿ ಮಾಡಿ ಅವ್ರು ತಲುಪಿಸ್ಬೇಕಲ್ವಾ.
ಹೌದು. ಹಾಂ
ಈಗ ಮೊಬೈಲ್ ಇದೆ, ಕಾಂಟ್ಯಾಕ್ಟ್ ಮಾಡ್ಬೋದು. ಅವಾಗ ಏನು ಕಾಂಟ್ಯಾಕ್ಟ್ ಇಲ್ಲ. ಯಾವ್ದಾದ್ರು ಒಂದು ಬೆಸ್ಟ್ ಪಿಕ್ಚರ್ ಏನೋ ರಿಲೀಸ್ ಆದ್ರೆ ಅಲ್ಲೇ ಸೇರೋದು.
ಹಾಂ ಹೌದು. ಹಾಂ
ಆ್ಯಂಡ್ ನಾನಂತೂ ಹೊಸದಾಗಿ ನಾನು ಇವ್ರ ಜೊತೆ ಜಾಸ್ತಿ ಸೇರೇ ಇರಲಿಲ್ಲ.
ಹಾಂ
ಸೊ ನನಗೆ ಗೊತ್ತಿಲ್ಲ ಇವ್ರು ಎಲ್ಲಿ ಸಿಗ್ತಾರೆ, ಏನು ಮಾಡ್ತಾರೆ ಅಂತ.
ಹಾಂ
ಆಮೇಲೆ ನೆಕ್ಸ್ಟ್ ಒಂದು ಮೂವಿ ಬಂತು, ನೀನೆಲ್ಲೇ ನೀನೆಲ್ಲೋ ನಾನೆಲ್ಲೇ ಅಂತ ಒಂದು ಮೂವಿ ಬಂತು.
ಹ್ಞೂ ಹ್ಞೂ
ಆ ಮೂವಿ ಟೈಮಲ್ಲಿ ಅಲ್ಲಿ ಸಿಗ್ಬೋದು ಅಂತ ಸಿ ಡಿ ಎಲ್ಲ ರೆಡಿ ಮಾಡಿಕೊಂಡು ತೊಗೊಂಡೋಗಿದೆ. ಆಮೇಲೆ ಸಿಕ್ಕಿದವರು.
ಓಕೆ. ಹಾಂ
ಸಿಕ್ಕಿದ ಮೇಲೆ ಈ ಥರ ಸಿ ಡಿ ಕೊಟ್ಟೆ. ಅಲ್ಲಿಂದ ಅವ್ರ ಜೊತೆ ತುಂಬ ಪರಿಚಯ ಆಯಿತು, ಅವ್ರ ಜೊತೆ ಕ್ಲೋಸ್ ಆದೆ ಅಭಿಮಾನಿಗಳ ಜೊತೆ.
ಹ್ಞೂ ಹ್ಞೂ
ಆವಾಗ ಸಿರಿವಂತ ಮೂವಿ ರಿಲೀಸ್ ಆಯಿತು ನೆಕ್ಸ್ಟು.
ಹೌದು. ಹಾಂ
ಆ ಸಿರಿವಂತಗೆ ಸರ್ ಹಾರಾಕಣ ಬನ್ನಿ ಸರ್ ಅಂತ, ನಾನಿರೋದು ರಾಜಾಜಿನಗರ, ಆ ಹುಡುಗರು ಮೋಹನ್ ಥಿಯೇಟ್ರು.
ಹಾಂ ಹಾಂ
ಸರಿ ಬನ್ನಿ ಅಂತ ಅಲ್ಲಿ ಹೋಗ್ಬಿಟ್ಟು ನಮ್ಮ ಕೈಲಾದಷ್ಟು ದುಡ್ಡು ಕೊಟ್ಟು ಅಲ್ಲಿ ಹಾರ ಎಲ್ಲ ಹಾಕ್ತಾ ಇದ್ವಿ.
ಹ್ಞೂ
ಅವತ್ತು ಅನ್ನೋದು ಬರ್ಡೇ.
ಓಕೆ.
ಆವಾಗ ಬನ್ನಿ ಸರ್, ವಿಷ್ಣು ಸರ್ ಮನೆ ಹೋಗೋಣ ಬನ್ನಿ ಸರ್ ಬನ್ನಿ ಸರ್ ಅಂದರು.
ಹಾಂ
ಆವಾಗ ಸರಿ ಆಯಿತು, ನನ್ನ ಹತ್ರ ಜೆನ್ ಇತ್ತು ಅವಾಗ ನನ್ನ ನನ್ನ ಕಾರು, ಅದರಲ್ಲೇ ಕುತ್ಕೊಂಡೆಲ್ಲ ಹೋದ್ವಿ.
ಹಾಂ ಓಕೆ.
ಫಸ್ಟ್ ಟೈಮ್ ಹೋಗಿದ್ದು ಸರ್. ಹೋಗಿ ನೋಡಿದ ತಕ್ಷಣ, ಅದಕ್ಕೆ ಮುಂಚೆ ಒಂದ್ಸಲ ನಾನು ಮತ್ತಾಡಿದ ಕೋಗಿಲೆ ಟೈಮಲ್ಲಿ ಒಂದು ಆಡಿಯೋ ರಿಲೀಸ್ ಇತ್ತು,
ಹ್ಞೂ ಓಕೆ.
ಎಲ್ಲೋ ಜೆ ಪಿ ನಗರಲ್ಲಿ ಎಲ್ಲೋ ಒಂದು ಕಲ್ಯಾಣ ಮಂಟಪಲ್ಲಿ ಮಾಡಿದ್ರು.
ಹಾಂ ಹಾಂ
ಅವಾಗ ಹೋಗಿದ್ದೆ ನಾನು. ಅವಾಗ ಹೋದಾಗ ಅವರು ಕೆಂಪಗೆ ಆ ಸಿಲ್ಕ್ ಜುಬ್ಬ ಹಾಕೊಂಡಿದ್ರು. ನೋಡ್ಬಿಟ್ಟು ಅವತ್ತು ಲೈಫು ಅಪ್ಪ ಏನು ನೋಡಿದೆ ನಾನು, seven wonders of the world ಅಂತಾರಲ್ಲ ಆ ಥರ ಏಯ್ಟ್ ಒನ್ ವಂಡರ್ ನೋಡಿದ ಥರ ಒಂದು ಫೀಲಿಂಗು.
ಹೌದು.
ಏನು ಇಷ್ಟು ಕೆಂಪಾಗಿದ್ದಾರೆ ನಮ್ಮ ಬಾಸು ಅಂದ್ಬಿಟ್ಟು.
ಹೌದು ಸರ್. ಹಾಂ
ಅವಾಗೆಲ್ಲ ಏನಾಗುತ್ತಾ, ನಮಗೆ ಅವ್ರನ್ನ ಮುಟ್ಟೋಕೆ ಆಗ್ತಾ ಇರಲಿಲ್ಲ, ಅಷ್ಟೊಂದು ಜನರು ಎಲ್ಲ ಫ್ಯಾನ್ಸ್ ಎಲ್ಲ ಬ್ಲಾಕ್ ಮಾಡ್ಕೊಳ್ಳೋದು.
ಹ್ಞೂ ಹೌದು, ನಿಜ ಸರ್. ಹಾಂ
ಅದೇ ಫಸ್ಟ್ ಟೈಮ್ ಹೋಗಿದ್ದು. ಅದಾಗಿ ಸೆಕೆಂಡ್ ಟೈಮ್ ಇದು.
ಹಾಂ
ಸೆಕೆಂಡ್ ಟೈಮು ಬರ್ಡೇಗೆ ಹೋಗಿದ್ವಿ.
ಹಾಂ
ಹೋದಾಗ ಅವ್ರನ್ನ ಆಶೀರ್ವಾದ ತಗೊಂಡು ಅವ್ರ ಜೊತೆ ಫೋಟೋ ತೆಗೆಸ್ಕೊಂಡ್ವಿ.
ಹ್ಞೂ ಹ್ಞೂ
ಫೋಟೋ ತೆಗೆಸ್ಕೊಂಡ್ಮೇಲೆ ಒಂದು ತಗೊಂಡು ಬಂದ್ವಿ. ಫೋಟೋ ಎಲ್ಲ ಕೇಕ್ ಎಲ್ಲ ಕಟ್ ಮಾಡಿಸಿ ಬಂದ್ವಿ.
ಹ್ಞೂ
ಬಂದ ಮೇಲೆ ಮಲಗಿದೆ ನಾನು.
ಹ್ಞೂ
ನಮ್ಮ ವೈಫು ಕೆಲ್ಸಕ್ಕೆ ಹೋಗಿದ್ರು.
ಹಾಂ
ಮನೆಗೆ ಫೋನ್ ಮಾಡಿದ್ರು, ಏನು ಏನಮ್ಮ ಅಂತ ಹೇಳಿದೆ. ಏನ್ರಿ ನಿಮ್ಮ ಫೋಟೋ ಬಂದ್ಬಿಟ್ಟಿದಂತೆ ಡೆಕ್ಕನ್ ಹೆರಾಲ್ಡು ಪ್ರಜಾವಾಣಿಲೆಲ್ಲ, ನಮ್ಮಮ್ಮ ಫೋನ್ ಮಾಡಿದ್ರು ರೀ, ಈ ಥರ ನೋಡಿ ನಿಮ್ಮ ಯಜಮಾನ್ರ ಫೋಟೋ ಬಂದ್ಬಿಡುತ್ತೆ ಅಂತ.
ಹಾಂ ಹಾಂ ಹಾಂ
ಅಂದರೆ ಅವತ್ತು ನಾವು ಕೇಕ್ ಕಟ್ ಕೇಕ್ ಕಟ್ ಮಾಡಿಸಿದ್ವಲ್ಲ, ಅದೇ ಹೆಡ್ಲೈನ್ಸು, ಆ ಫೋಟೋನೇ ಆ ಫೋಟೋನೇ ಹೆಡ್ಲೈನ್ಸು.
ಹಾಂ ಓಕೆ. ಹಾಂ ಹ್ಞೂ
ನನಗೆ ಫುಲ್ ಶಾಕು. ಅಲ್ಲಿಂದ ಹೋಗ್ಬಿಟ್ಟು ಯಾವ ಪೇಪರ್ ತಗೊಂಡು ಬಂದ್ಬಿಟ್ಟು ಲಕ್ಕಿ ಡೆಕ್ಕನ್ ಹೆರಾಲ್ಡಲ್ಲಿ ಬಂದಿತ್ತು, ಪ್ರಜಾವಾಣಿಯಲ್ಲಿ ಬಂದಿತ್ತು, ಕನ್ನಡ ಪ್ರಭಲ್ಲಿ ಬಂದಿತ್ತು.
ಹಾಂ ಇದಾವ ಇನ್ನ?
ಇನ್ನೂ ಅದನ್ನೆಲ್ಲ ಇದೆ ಆ ಪೇಪರ್ಸ್ ಎಲ್ಲ.
ಓಕೆ. ಹಾಂ
ಸೊ ಅದು ನಮ್ಮ ಅತ್ತೆ ಹೇಳಿ, ನಮ್ಮ ವೈಫ್ಗೆ ಹೇಳಿ, ನಮ್ಮ ವೈಫ್ ನನಗೆ ಹೇಳಿದ ಮೇಲೆ ಗೊತ್ತಾಯ್ತು. ಸಲ ಇದಕ್ಕೆಲ್ಲ ಪುಣ್ಯ ಮಾಡಿಬೇಕು ಸರ್.
ನಿಜ ಸರ್.
ಯಾಕಂದ್ರೆ ನಾವು ಫಸ್ಟ್ ಟೈಮ್ ಹೋಗಿದ್ದು, ಎಂತೆಂಥ ಅಭಿಮಾನಿಗಳು ಏನೆಲ್ಲ ಮಾಡಿದ್ದಾರೆ ಅದು ನೋಡಿ ನಮಗೆ ಆ ಭಾಗ್ಯ ಸಿಕ್ತು.
ಹಾಂ ಹ್ಞೂ
ಆ ಪೇಪರ್ ಹೆಡ್ಲೈನ್ಸ್ ಆಗಿ ಬಂದಿದ್ದು.
ಹೌದು, ಆ ಮೂಮೆಂಟ್ ಮರೆಯೋಕ್ಕಾಗಲ್ಲ ಸರ್.
ಅಯ್ಯೋ ಸರ್, ಈಗಲೂ
ಫಸ್ಟ್ ಟೈಮ್ ಮೀಟ್ ಮಾಡಿದ್ದು ನ್ಯೂಸ್ ಪೇಪರಲ್ಲಿ ಬಂತು ಅಂದ್ರೆ ಆ ಖುಷಿನೇ ಬೇರೆ.
ಹ್ಞೂ ಸರ್, ಎಷ್ಟು ಸ್ಪೆಷಲ್ ಮೂಮೆಂಟ್ ಗೊತ್ತಾ ನಿಜವಾಗ್ಲೂ.
ಹೌದು,
I am blessed actually
ನಿಜ ಸರ್. ನಿಮ್ಮ ಪ್ರೊಫೆಷನ್ ಬಗ್ಗೆ ಹೇಳಿ ಸರ್.
ಸರ್. ನಾನು basically I work as a network engineer.
Okay.
ದೇವರ ಆಶೀರ್ವಾದ, ಅಣ್ಣನ ಆಶೀರ್ವಾದ, ಒಂದು ಒಳ್ಳೆ ಕೆಲಸ ಸಿಕ್ಕಿದೆ.
ಹ್ಞೂ ಹ್ಞೂ
ದೇವರಂತ ಒಬ್ಬ ಯಜಮಾನ ನಮ್ಮ ಆಫೀಸು.
ಹ್ಞೂ ಹ್ಞೂ
ಓಕೆ, ಸೊ ನನ್ನ ನಂದು I work as a network manager actually.
Okay.
ನನ್ನಿಂದ ಒಂದು ಟೀಮ್ ಇದೆ, ಒಂದು ಹತ್ತು ಜನ ಟೀಮು.
ಹಾಂ. ಹ್ಮ್.
ಸೊ ನಡೀತೈತೆ ಸರ್, ಚೆನ್ನಾಗಿದೆ.
ಈ ಪ್ರೊಫೆಷ್ನಲ್ ಲೈಫು ಪರ್ಸನಲ್ ಲೈಫಲ್ಲಿ ಎಷ್ಟೊಂದು ಜನ ಜೀವನಗಳು ಕಳೆದೋಗ್ತಿದೆ.
ಹ್ಞೂ,
ಅಂಥದ್ರಲ್ಲಿ ನೀವೊಂದು ಸೇನಾ ಸಂಘದ ಅಧ್ಯಕ್ಷರಾಗಿದ್ದೀರಾ ಅಂದರೆ ಅದ್ರ ಬಗ್ಗೆ ಹೇಳಿ ಸರ್. ಹೆಂಗ್ ಮೇಂಟೈನ್ ಮಾಡ್ತೀರಾ, ಹೆಂಗ್ ಬ್ಯಾಲೆನ್ಸ್ ಮಾಡ್ತೀರಾ ಲೈಫ್ನ?
ಅದು <laughs> ತುಂಬ ಕಷ್ಟ ಇದೆ ಸರ್, ತುಂಬ ಕಷ್ಟ ಇದೆ.
ಹೌದು.
ಸಿ ಸ್ಟಾರ್ಟಿಂಗು ಮದುವೆ ಆಗಿ ಹೊಸ್ದಾಗಿ ನಾನು ಈ ಥರ ನಂಗೆ ಈ ಥರ ಒಂದು ಹುಚ್ಚಿದೆ ಅಂತ ನಮ್ಮ ವೈಫ್ ಗೊತ್ತಿರಲಿಲ್ಲ.
ಹ್ಮ್. <laughs>
ಓಕೆ, ಆಮೇಲೆ ಆಮೇಲೆ she came to know that ನಾನು big fan of Vishnuvardhan sir ಅಂತೆಲ್ಲ.
okay. ಹ್ಮ್.
ಆಮೇಲೆ ಆಮೇಲೆ ಏನೋ ಮಾಡ್ಕೊಂಡು ಹೋಗ್ತಾರೆ ಬಿಡಿ ಅಂದ್ಬಿಟ್ಟು ಅವರು ಸುಮ್ಮನೆ ಇದ್ದರು.
ಹ್ಮ್.
ಆವಾಗ ನನಗೆ ಈ ಆಪ್ತರಕ್ಷಕ ಫಿಲಮ್ ರಿಲೀಸ್ ಆಯ್ತಲ್ವಾ,
ಹ್ಮ್.
ಯಾರು ಹಾಕಿರ್ಬಾರ್ದು ಹಾರ, ಆ ಥರ ಒಂದು ಹಾರ ಹಾಕ್ಬೇಕು ಅಂತ ನನಗೊಂದು ಇದಿತ್ತು.
ಓಕೆ.
ಓಕೆ, ಬಟ್ ಹೆಂಗೆ ಹಾರ ಹಾಕೋದು, ಯಾರನ್ನ ಅಪ್ರೋಚ್ ಮಾಡೋದು ಏನೋ ಗೊತ್ತಿಲ್ಲ.
ಹಾಂ. ಹಾಂ.
ಯಾಕಂದ್ರೆ ನಾನು ಮೊದಲೇ ಈ ಥರ ಆಚೆ ನಿಂತ್ಕೊಂಡು ಬರ್ತಿದ್ದೆ.
ಹಾಂ.
ಅದಾದ್ಮೇಲೆ ಸಿರಿವಂತ ಮೂವಿ ಸ್ವಲ್ಪ ಕೈ ಜೋಡಿಸಿದ್ದೆ, ಅದು ಬಿಟ್ಟರೆ ಬೇರೆ ಏನಿಲ್ಲ.
ಹೌದು. ಹ್ಮ್.
ಸೊ ಯಾರು ಅಭಿ ಯಾವ ಅಭಿಮಾನಿ ಹಿಡಿದ್ರೆ ಇದಾಗುತ್ತೆ ಕೆಲಸ ಅಂತ ಅವ್ರನ್ನ ಹುಡುಕಿ ಅವ್ರ ಹತ್ರ ಹೆಂಗೆ ಮಾಡೋದು ಅಂತೆಲ್ಲ ಮಾಡಿ ಕೊನೆಗೆ ಎರಡು ಕಟೌಟ್ ಕೊಟ್ಟಿದ್ರು ನಮ್ಮ ಆಪ್ತರಕ್ಷಕರಿಗೆ ಪ್ರಸನ್ನ ಥಿಯೇಟ್ರಲ್ಲಿ.
ಹ್ಮ್. ಹ್ಮ್. ಹಾಂ.
ಎರಡು ಕಟೌಟ್ಗೂ ಹಾರ ಹಾಕಿದ್ವಿ.
ಹ್ಮ್.
ಹೆಂಗೆ ಹಾಕಿದ್ವಿ ಅಂದರೆ ಅದು ಪ ಅದು ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ ಸರ್. ಅದಾಗದ್ಮೇಲೆ ಈ ಎರಡು ಕಟೌಟ್ ಜೊತೆಗೆ ಇನ್ನೊಂದು ಕಟೌಟ್ ಹಾಕಿ ಅದಕ್ಕೂ ಹಾರ ಹಾಕಿದ್ರೆ ಹೆಂಗಿರುತ್ತೆ ಅಂತ ಅದೊಂದು ಥಾಟ್ ಬಂತು.
ಹಾಂ. ಹಾಂ.
ಸೊ ನಾವು ಪ್ರೊಡ್ಯೂಸರ್ನ ಪಿ ಆರ್ ಓ ಇರ್ತಾನಲ್ವ, ಆ ಪಿ ಆರ್ ಓ ಹತ್ರ ಕೇಳ್ಬಿಟ್ಟು ಇನ್ನೊಂದು ಕಟೌಟ್ ಕೊಡಿಸಿ ಅಂತ ಕೇಳ್ತಾ ಇದ್ವಿ.
ಹಾಂ.
ಅವರು ಟ್ವೆಂಟಿ ಫೈವ್ ಡೇಸ್ ಆಗಲಿ ಕೊಡಿಸ್ತೀನಿ ಅಂತ ಹೇಳಿದ್ರು.
ಓಕೆ. ಹ್ಮ್.
ಟ್ವೆಂಟಿ ಫೈವ್ ಡೇಸ್ ಆಯಿತು.
ಹ್ಮ್. ಹಾಂ.
ಫಿಫ್ಟಿ ಡೇಸ್ ಆಗಲಿ ಕೊಡಿಸ್ತೀನಿ ಅಂದರು.
ಹಾಂ.
ಫಿಫ್ಟಿ ಡೇಸ್ ಆಯಿತು.
ಹಾಂ.
ಆಮೇಲೆ ಸೆವೆಂಟಿ ಫೈವ್ ಡೇಸ್ ಆಗಲಿ ಕೊಡಿಸ್ತೀವಿ ಅಂದರು.
ಹ್ಮ್.
ಸೆವೆಂಟಿ ಫೈವ್ ಡೇಸು ಆಯಿತು, ಹಂಡ್ರೆಡ್ ಡೇಸು ಆಯಿತು.
ಹ್ಮ್. ಹ್ಮ್.
ಲಾಸ್ಟಲ್ಲಿ ಏನು ಹೇಳಿದ್ರು, ಇನ್ನೇನು ಫಿಲಮ್ ತೆಗಿತೀವಲ್ಲ ಬಿಡ್ರಿ ಅಂದರು.
ಹಾಂ.
ನಾವೇನು ಮಾಡ್ಬಿಟ್ವಿ, ಪ್ರಚಾರ ಮಾಡ್ಬಿಟ್ಟಿದ್ವಿ. ಈ ಎರಡು ಕಟೌಟ್ಗೆ ಹೆಂಗೆ ಹಾರ ಹಾಕಿದೀವೋ ಮೂರನೇ ಕಟೌಟು ಹಾಕಿಸಿ ಅದಕ್ಕೂ ಇದೇ ಥರ ಹಾರ ತುಂಬಿಸ್ತೀವಿ ಅಂತ.
ಹಾಂ. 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 ಓಕೆ.
ಸರ್ ನೀವು ನಂಬ್ತೀರಾ ಇಲ್ವೋ, ಮಧ್ಯಾಹ್ನ ಶುರು ಮಾಡಿದ್ದು ಹಾರ ಹಾಕಿದ್ದು, ನೆಕ್ಸ್ಟ್ ಡೇ ಬೆಳಗ್ಗೆ ಮನುಷ್ಯರು ಟಿಕೆಟ್ ಕೊಡ್ತಿದಾರಲ್ಲ ಅವಾಗ ತನಕ ಹಾರ ಹಾಕ್ತಾಯಿದ್ವಿ, ಅಷ್ಟು ತನಕ ಹಾರ ಹಾಕ್ತಾಯಿದ್ವಿ.
ಹ್ಮ್. ಅಷ್ಟೊತ್ತು ತನಕ?
ಹೆಂಗೆ ನೀವು ನೋಡಬೇಕು, ತೋರಿಸ್ತೀನಿ ನಿಮಗೆ ಫೋಟೋಸು.
ಹಾಂ.
ಆ ಥರ ಹಾರ ಹಾಕಿದ್ವಿ. ಸೊ ಸರ್ ಸುಮಾರು ನಾಲ್ನೂರು ಹಾರ ಸರ್.
ಎಷ್ಟು ಹಾರ ಹಾಕಿರ್ಬೋದು ಸರ್ ಸುಮಾರು?
ನಾವು ನಮ್ಮದೇ ಮುನ್ನೂರು ಹಾರ, ನಮ್ಮದು ನಮ್ಮ ಆನಂದ್ ಅವರು, ರೇವ ಅವರು, ಇವರೆಲ್ಲ ಇವರೆಲ್ಲ ಕೈ ಜೋಡಿಸಿ ನಮ್ಮದೇ ಮುನ್ನೂರು ಹಾರ.
ನಾನೂರು ಹಾರ? ಹಾಂ. ಹಾಂ.
ಮಿಕ್ಕ ಬೇರೆ ಅಭಿಮಾನಿಗಳು ಬೇರೆ ಬೇರೆ ಸಂಘದವರೆಲ್ಲ ಅವರೆಲ್ಲ ಹಾಕಿದ್ರು.
ಓಕೆ.
ಅವರೆಲ್ಲ ಹಾಕಿದ್ಮೇಲೆ ನಾವು ಭಾನುವಾರ ಹಾಕಕ್ಕೆ ಶುರು ಮಾಡಿದ್ವಿ.
ಹ್ಮ್.
ಸರಿ, ಇವಾಗ ಏನು ಮಾಡೋದು, ಪ್ರೊಡ್ಯೂಸರ್ ಕಟೌಟ್ ಕೊಡಲ್ಲ ಅಂತ ಹೇಳ್ತಿದಾರಲ್ಲ ಅಂದ್ಬಿಟ್ಟು ಅದು ಎಲ್ಲಿ ಕಟೌಟ್ ಮಾಡ್ತಾರೆ ಏನೋ ಅದು ಅಂತಾನೆ ನಮ್ಗೆ ಗೊತ್ತಿರಲಿಲ್ಲ.
ಹ್ಮ್. ಓಕೆ.
ಓಕೆ, ಶ್ರೀರಾಮ್ಪುರಮಲ್ಲಿ ಶ್ರೀ ಆರ್ಟ್ಸ್ ಅಂತಿದೆ, ಅಲ್ಲಿ ಹೋಗಿ ಸರ್ ಈ ಥರ ಒಂದು ಕಟೌಟ್ ನಾವೇ ಮಾಡಿಸಿ ಹಾಕ್ಕೊಡೋಣ ಅಂತ, ಕಟೌಟ್ ಮಾಡಿಸ್ಬೇಕು ಸರ್ ಅಂತ.
ಹಾಂ. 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 ಹ್ಮ್.
ಅವರು ಇಲ್ಲಿ ಮಾಡಲ್ಲ, ನೀವು ಈ ಲಕ್ಷ್ಮೀ ಥಿಯೇಟ್ರ್ ಅಜಂತ ಥಿಯೇಟ್ರ್ ಎಲ್ಲ ಇದೆಯಲ್ವಾ ಅಲ್ಲಿದೆ, ಅಲ್ಲಿ ಹೋಗಿ ಅಂತ ಹೇಳಿದ್ರು.
ಹಾಂ, ಹಾಂ. ಓಕೆ.
ಅಲ್ಲಿ ಹೋಗಿ ಅಲ್ಲಿ ಕಟೌಟ್ ಆರ್ಡರ್ ಕೊಟ್ಟು ಆ ಕಟೌಟ್ನ ಇವಾಗ ಥಿಯೇಟ್ರಲ್ಲಿ ಹಾಕ್ಸ್ಬೇಕು.
ಹ್ಮ್. ಹ್ಮ್. ಓಕೆ.
ಥಿಯೇಟ್ರಲ್ಲಿ ಹಾಕ್ಸ್ಬೇಕಾದ್ರೆ ಅದು ಪರ್ಮಿಷನ್ ತೊಗೊಬೇಕು.
ಹ್ಮ್.
ಸೊ ನಮ್ಮ ಪ್ರಸನ್ನ ಥಿಯೇಟ್ರ್ ಓನರ್ ರಾಮಣ್ಣ ಇದ್ದಾರೆ.
ಹ್ಮ್.
ರಾಮಣ್ಣ ಹತ್ರ ಹೋಗ್ಬಿಟ್ಟು ಅಪ್ರೋಚ್ ಮಾಡಿದ್ವಿ, ಅಣ್ಣ ಈ ಥರ ಒಂದು ಕಟೌಟ್ ಹಾಕ್ಬೇಕಣ್ಣ ಅಂತ.
ಹಾ. ಹಾ.
ಅವ್ರಿಗೆ ಏನೋ ಹುಡುಗರು ಏನೋ ಚಿಕ್ಕ ಕಟೌಟ್ ಹಾಕ್ತಾರೆ ಅಂದ್ಬಿಟ್ಟು "ಆ, ಹಾಕೊಳ್ರಪ್ಪ ಅಂತ ಹೇಳಿದ್ರು.
ಹಾ.
ಆಮೇಲೆ ಬಂಬ್ ಕಟ್ತಾ ಇದೀವಿ, ಅಯ್ಯಪ್ಪ ಏ ಏನೋ ಮಾಡ್ತಾ ಇದ್ದೀರಾ ನೀವು ಅಂದ್ರು.
ಓಕೆ.
ಅಣ್ಣ ಹೇಳಿದ್ವಲ್ಲ ಅಣ್ಣ cutout
Asian Tree People's Foundation ಸದಾ ನೆರಳಾಗಿ ನಿಮ್ಮೊಂದಿಗೆ.